ಆದಿದೇವ ಸುಂದರೇಶನ್ ದೇವಾದಿದೇವ ಸುಂದರೇಶನ್ ದೇವಾದಿ ದೇವ ಸುಂದೋ ತವರೇ ನಿನ್ನ ತವರೂರು ನಾನೇನೋ ಬಲ್ಲೇನೋ ಗೊತ್ತಿಲ್ಲ ನನಗೆ ಗುರಿಯಿಲ್ಲ, ಗೊತ್ತಿಲ್ಲ ನನಗೆ ಗುರಿಯಿಲ್ಲ ಎಲೆಬಾಲೆ ತೋರಿಸು ತವರೂರ ಹಾದಿಯ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತೊಂದು ವಿಷಯ ನಿಮ್ಗೆ ಹೇಳ್ಬೇಕು. ಯಾಕಂದ್ರೆ ಇವತ್ತು ನಮ್ಮ ಆಶ್ರಮಕ್ಕೆ ಒಂದು ಚಿತ್ರ ಕಲಾವಿದರು, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಟಿಸಿರುವಂಥವ್ರು, ತುಂಬಾ ಚಲನಚಿತ್ರಗಳನ್ನ ನಟಿಸಿದ್ದಾರೆ, ಹಾಗೆ ಧಾರಾವಾಹಿಗಳು ಕೂಡ ನಟಿಸಿದ್ದಾರೆ. ಅವರು ನಮ್ಮ ಆಶ್ರಮ ನೋಡ್ಬೇಕು ಅಂದ್ಬಿಟ್ಟು ಇವತ್ತು ಬಂದಿದ್ದಾರೆ. ಸೊ ಅವ್ರು ಬೇರೆ ಯಾರು ಅಲ್ಲ, ಮೀನಾಕ್ಷಿ ಮೇಡಮ್ ಅಂತ ನಿಮ್ಗೆ ಗೊತ್ತಿರಬೇಕು. ಪುಟ್ಟಗೌರಿ ಮದುವೆ ಮತ್ತೆ ತುಂಬಾ ಚಿನ್ನ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಮೇಡಮ್ ನಮಸ್ಕಾರ, ಬನ್ನಿ. ನಮಸ್ತೆ ಮೇಡಮ್. ಸೊ ಇವರೇ ನಮ್ಮ ಮೇಡಮ್, ಇವತ್ತು ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ, ಮೀನಾಕ್ಷಿ ಮೇಡಮ್ ಅಂತ.
ನಮಸ್ತೆ ಸರ್.
ನೋಡಿರ್ಬೋದು ನೀವೆಲ್ಲ ನೋಡಿರ್ತೀರಾ ಆ ಚಿತ್ರಗಳಲ್ಲಿ ಮತ್ತೆ ಧಾರಾವಾಹಿಗಳನ್ನ ನೋಡಿರ್ತೀರಾ. ಮೇಡಮ್ ನಮ್ಮ ಆಶ್ರಮಕ್ಕೆ ಬಂದಿದ್ದಕ್ಕೆ ನಮಸ್ತೆ, ತುಂಬಾ thank you.
ನಿಮಗೆ ನಾನು ನಮಸ್ತೆ ಹೇಳಬೇಕು, ಯಾಕಂದರೆ ಇಷ್ಟು ಒಂದು ರಿಚ್ ಆಗಿ ಒಂದು ಆಶ್ರಮ ಅನ್ನೋದಕ್ಕಿಂತ ಇಲ್ಲಿ ಬಂದ ತಕ್ಷಣ ನಂಗೆ ಹೈಜೆನಿಕ್ ಅನ್ನಿಸ್ತು ನಿಮ್ಮ ಆಶ್ರಮ. ಬಂದ ತಕ್ಷಣ ನನಗೆ ಪಾಸಿಟಿವ್ ಅನ್ನಿಸ್ತು. ನೀವು ಮುಂದೆ ಹೇಳೋದಲ್ಲ, ನಾನು ಹಿಂದೆ ಹೇಳ್ಕೋಬೇಕು ನನ್ನ ಫ್ರೆಂಡ್ಸ್ ರಿಲೇಟಿವ್ಸ್ಗೆ. ಯಾಕಂದರೆ ಇಲ್ಲಿ ಕನಸು ನೀವು ಸ್ವಂತ ನಮ್ದೊಂಥರ ಸ್ವಂತ ಅನ್ನಿಸ್ತು ಅವ್ರಿಗೆಲ್ರಿಗೂ ಅಷ್ಟೇ. ಅಲ್ಲಿರೋರಿಗೆ ತುಂಬ ಏಜ್ ಆದವ್ರು ಇದ್ದಾರೆ, ಒಂದು ಮಿಡ್ಲ್ ಏಜ್ ಅವರು ಇದ್ದಾರೆ. ಅವ್ರನ್ನೆಲ್ಲ ನೋಡಿ ನಾನು ಇವತ್ತು ಮಾತಾಡಿಸ್ದೆ ಅವ್ರುಗಳೆಲ್ಲ ಒಂಥರ ಇದು ಖುಷಿ ಪಡೋದು ಅಲ್ಲ, ಇದು ದುಃಖ ಪಡೋದು ಅಲ್ಲ. ಒಟ್ನಲ್ಲಿ ಇವ್ರನ್ನೆಲ್ಲ ಒಂದು ಗುರು ಸ್ಥಾನದಲ್ಲಿ ಇಟ್ಕೊಂಡು, ಒಂದು ತಂದೆ ಸ್ಥಾನದಲ್ಲಿ ಇಟ್ಕೊಂಡು, ಇವ್ರ ವೈಫು ಇವರಿಬ್ಬರು ನೋಡ್ಕೋತಾ ಇರೋದು ತುಂಬ ಹೆಮ್ಮೆ ವಿಚಾರ. ಯಾಕಂದರೆ ನಮ್ಮ ಹೆತ್ತ ಅಪ್ಪ ಅಮ್ಮನೇ ನಾವು ನೋಡ್ಕೊಳ್ಳೋಕ್ಕೆ, ನಮ್ಮ ರಿಲೇಟಿವ್ಸ್ ಮನೆಗೆ ಬಂದಾಗ ಅವ್ರಿಗೆ ಒಂದು ನಾವು ಸತ್ಕಾರ ಮಾಡೋಕ್ಕೆ ನಾವು ಹಿಂದೆ ಮುಂದೆ ನೋಡೋವಂಥ ಈಗಿನ ಕಾಲದಲ್ಲಿ ಒಂದು ಅವ್ರಿಗೋಸ್ಕರ ಒಂದು ಮನೆ ಮಾಡ್ಕೊಂಡಾರಲ್ಲ, ಇದಕ್ಕಿಂತ ಬೇರೆ ಏನು ಬೇಕು ಅಂತ ನನಗನ್ಸುತ್ತೆ. ಅವ್ರಿಗೆ ಬರೀ ಊಟ ತಿಂಡಿ ಕೊಟ್ಬಿಟ್ಟು ಹೊಟ್ಟೆ ತುಂಬಿಸೋದು ಅಷ್ಟೇ ಅಲ್ಲ, ಇವ್ರ ಪ್ರೀತಿ ವಿಶ್ವಾಸ ಕೊಟ್ಟು ಅವ್ರಿಗೆ ಪ್ರೀತಿಯಿಂದ ಅವ್ರಿಗೆ ಉಣಬಡಿಸ್ತಾರಲ್ಲ, ಅದಕ್ಕಿಂತ ಬೇರೆ ಏನೂ ಇಲ್ಲ ಅನ್ನಿಸ್ತು. ಬಟ್ ಅವ್ರು ಮಾತಾಡೋದ್ರಲ್ಲಿ ಖುಷಿ ಇರ್ತಿತ್ತು. ಅವ್ರ ಅಮ್ಮಂದ್ರು ಅಪ್ಪಂದ್ರು ಎಲ್ಲರೂ ಒಳಗಡೆ ಮಾತಾಡ್ತಾ ಇದ್ರು, ತುಂಬಾ ಖುಷಿ ಅನ್ನಿಸ್ತು. ಒಂದ್ಸರಿ ಎಲ್ಲರನ್ನು ತೋರಿಸ್ತೀನಿ. ನಾವೇನೋ ಒಂದು ಬರ್ತಡೇ ಆಚರಿಸ್ಕೊಳ್ಳಿ, ನಾವು ವೆಡ್ಡಿಂಗ್ ಆನಿವರ್ಸರಿ ಆಚರಿಸ್ಕೊಳ್ಳಿ, ಮಗು ಹುಟ್ಟಿದೆ ಅನ್ನೋದು ಏನು ಆಚರಿಸಿ ಎಲ್ಲ ಏನೇನು ನಮ್ಮ ಮನೆ ಸಂಭ್ರಮ ನಾವು ಪಡ್ತೀವಿ, ಇಲ್ಲಿಗೆ ಬಂದು ನಾವು ಇವ್ರುಗಳ ಜೊತೆ ಸಂಭ್ರಮ ಪಟ್ಟು ನಾವೇನಾದ್ರೂ ಕೊಡುಗೆ ಕೊಟ್ಟಂಗಿರುತ್ತೆ. ಸಮಾಜ ನಮ್ಗೇನು ಕೊಡ್ತು ಅನ್ನೋದಕ್ಕಿಂತ ನಾವೇನಾದ್ರೂ ಸಮಾಜಕ್ಕೆ ಕೊಟ್ಟು ಹೋಗ್ಬೇಕು ಅಂದ್ರೆ ಇಲ್ಲಿಗೆ ಇಂಥ ಜಾಗಕ್ಕೆ ಬಂದು ಭೇಟಿ ಮಾಡಿ ಇವ್ರಿಗೆ ಕೈಲಾದಷ್ಟು ನಮ್ಮ ಸಹಾಯ ಮಾಡಿ, ಒಂದೇನೋ ಒಂದು ಕಾಟ್ ಇರ್ಬೋದು, ಬೆಡ್ ಇರ್ಬೋದು, ಅವ್ರು ಓಡಾಡೋಕೆ ಏನಾದರೂ ಚಪ್ಪಲಿಗಳಿರ್ಬೋದು, ಅವ್ರ ಹೊದಿಕೆ ಇರ್ಬೋದು, ಹಾಸಿಗೆ ಇರ್ಬೋದು, ಹೀಗೆ ಒಂದು ತಟ್ಟೆ ಲೋಟ ಕೊಡೋದ್ರಿಂದ ಇರ್ಬೋದು, ಒಂದು ತಮಗೆ ನೀರು ತುಂಬಿಕೊಡೋದ್ರಿಂದ, ನಮ್ಮ ಮನೆ ಅಂದ್ರೆ ಮನೆಗೆ ಏನೇನು ಸೌಕರ್ಯ ಬೇಕು ಅದನ್ನೇ ಇವರು ಮಾಡೋದ್ರಿಂದ ಇವರು ತುಂಬಾ ರಿಚ್ ಆಗಿ ನೋಡ್ಕೊಂಡಿದ್ದಾರೆ. ಇಲ್ಲ ಅಂತ ಹೇಳ್ಕೊಂಡು ಗಂಡ ಹೆಂಡತಿ ಇಬ್ರು ಅವ್ರುಗಳೇ ಇನ್ವೆಸ್ಟ್ ಮಾಡ್ಕೊಂಡು ಮಾಡ್ತಿದ್ದಾರೆ. ಬಟ್ ನಾವುಗಳೆಲ್ಲ ಒಂಚೂರು ಕೈ ಜೋಡಿಸಿ ಏನಾದರೂ ಒಂದು ಕಾಟ್ ಆಗಲಿ, ಒಂದು ಇದಾಗಲಿ, ಏನಾದರೂ ಒಂದು ಮಾಡಿಕೊಟ್ರೆ ಒಳ್ಳೇದು ಅಂತ ನಾನು ಅಂತೀನಿ. ಎಲ್ಲೆಲ್ಲ ಹೋಗಿ ಒಂದು ಪಾರ್ಟಿ, ಪಬ್ಬು, ಕ್ಲಬ್ಗೆ ಹೋಗಿ ನಾವು ಒಂದಷ್ಟು ಟೇಬಲ್ಗೆ 10,000 20,000 ಕಟ್ಬಿಟ್ಟು ಬರ್ತೀವಿ. ಅಂಥದ್ರಲ್ಲಿ ಇಲ್ಲಿಗೆ ಬಂದು ನಮ್ಮ ಕೈಲಿ ಅಳಿಲ್ ಸೇವೆ ಅಂತ ಮಾಡಿದ್ರೆ ದೇವರು ನಿಜವಾಗ್ಲೂ ನಾವು ಇವ್ರಲ್ಲಿ ದೇವ್ರನ್ನ ಕಾಣ್ಬೋದು. ಗುಡಿಗೆ ಹೋಗಿ ದೇವ್ರನ್ನ ನಾವು ನೋಡ್ತೀವಿ, ದೇವ್ರ ಆಶೀರ್ವಾದನೂ ನಮ್ಗೆ ಬೇಕು. ದೇವರು ಅಲ್ಲಿ ನಮ್ಗೆ ನಿಂತು ಪ್ರತ್ಯಕ್ಷವಾಗಿ ಆಶೀರ್ವಾದ ಮಾಡಲ್ಲ, ಇಲ್ಲಿ ಇವ್ರ ಮುಖಾಂತರ ನಮ್ಗೆ ಆಶೀರ್ವಾದ ಮಾಡ್ತಾನೆ ಅಂತ ನನ್ಗೆ ಇವತ್ತು ಅನ್ನಿಸ್ತು. ನಮ್ಗೇನ್ ಇಲ್ಲಿ ಬೋರ್ಡ್.